Welcome back to our YouTube channel Paru English Literature GK YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವೇನು ಮಾಡ್ತಾ ಅನ್ನೋದ, ಇವತ್ತಿನ ಕ್ಲಾಸಲ್ಲಿ ಏನು ವಿಶೇಷವಾಗಿ ಅಂದರೆ ಜನವರಿ 3 ಏನಂತ ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ರಾಷ್ಟ್ರೀಯ ಶಿಕ್ಷಕರ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ರಾಷ್ಟ್ರೀಯ ಶಿಕ್ಷಕರ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ, ಏನದಂಥ ವಿಶೇಷ ಅಂತ ನಾವು ಅಂದ್ಕೋತಿರ್ಬೋದು. ಆದರೆ ಇವತ್ತಿನ ದಿನ ಏನಾಗಿದೆ ಅಂದರೆ ರಾಷ್ಟ್ರೀಯ ಶಿಕ್ಷಕರ ದಿನ ಅಂತ ಆಚರಣೆ ಮಾಡೋಕ್ಕೆ ಕಾರಣನೇ ಯಾರಂದರೆ ಸಾವಿತ್ರಿಬಾಯಿ ಫುಲೆಯವರೇ ಇದಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಯಾಕ ಅಂತಂತ ನಾವು ಹೇಳಿದ್ರೆ ಇವರನ್ನು ಆಧುನಿಕ ಶಿಕ್ಷಣದ ತಾಯಿ ಎಂದು ಕರೆದರೆ ಏನಾಗಲ್ಲ, ತಪ್ಪಾಗಲಾರ್ದು. ಯಾಕೆ ತಪ್ಪಾಗಲಾರ್ದು ಅಂತ ಕಾರಣ ಅಂದರೆ ಅವರು ಒಬ್ಬ ಈಗಿನ ಒಂದು ಕಾಲದಲ್ಲಿ ಮಹಿಳೆಯರು ಶಿಕ್ಷಣವನ್ನು ಪಡೀತಾ ಇದ್ದಾರೆ ಅಂದರೆ ಅದಕ್ಕೆ ಮೂಲತಃ ಕಾರಣ ಯಾರಂದರೆ ಸಾವಿತ್ರಿಬಾಯಿ ಫುಲೆಯವರು. ಅಂದರೆ ಆಗಿನ ಸಂದರ್ಭದಲ್ಲಿ ಮಹಿಳೆಯರಿಗೆ ಶಿಕ್ಷಣ ಅಂದ್ರೇ ತುಂಬ ದೂರ ಆಗಿತ್ತು. ಅಂಥ ಸಂದರ್ಭದಲ್ಲಿ ಅಂಥ ಪರಿಸ್ಥಿತಿಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆದು ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಕಿಯಾಗಿ ಹೊರಹೊಮ್ಮಿದ ಒಬ್ಬ ಮಹಿಳೆ ಅಂದರೆ ಸಾವಿತ್ರಿಬಾಯಿ ಫುಲೆಯವರಂದರೆ ತಪ್ಪಾಗಲಾರದು. ಇವರೇನಾಗ್ತಾರಂದರೆ 1831 ಜನವರಿ 3ರಂದು ಏನು ಮಾಡ್ತಾರಂದರೆ ಮಹಾರಾಷ್ಟ್ರದಲ್ಲಿ ಸಾವಿತ್ರಿಬಾಯಿ ಫುಲೆಯವರು ಜನಿಸ್ತಾರೆ. ಸೊ ಇವರಿಗೆ ಆ ಸಂದರ್ಭದಲ್ಲಿ ಏನಾಗಿತ್ತಂದರೆ ಸಾವಿತ್ರಿಬಾಯಿ ಫುಲೆ ಅವರಿದ್ದಂಥ ಸಂದರ್ಭದಲ್ಲಿ ಬಾಲ್ಯ ವಿವಾಹ ಅತಿ ಹೆಚ್ಚು ರೂಢಿಯಲ್ಲಿತ್ತು. ರಾಮಮೋಹನ್ ರಾಯರು ಸಂದರ್ಭದಲ್ಲಿ ಅವಾಗ ಈ ಒಂದು ಬಾಲ್ಯ ವಿವಾಹ ರೂಢಿಯಲ್ಲಿತ್ತು. ಅಂಥ ಸಂದರ್ಭದಲ್ಲಿ ಸತ್ಯಶೋಧಕ ಸಮಾಜದ ಸುಧಾರಕನಾಗಿರ್ತಕ್ಕಂಥ ಜ್ಯೋತಿಬಾ ಫುಲೆ ಅವರು ಏನಾಗ್ತಾರೆ, ಇವರು ಸಾವಿತ್ರಿಬಾಯಿ ಫುಲೆ ಅವರು 8ನೇ ವಯಸ್ಸಿನಲ್ಲಿ ವಿವಾಹ ಆಗ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಇವರು ಇವರಿಗೆ ಜ್ಯೋತಿಬಾ ಫುಲೆ ಅವರು ಏನು ಮಾಡ್ತಾರೆ ಅಂದರೆ ಸಾವಿತ್ರಿಬಾ ಫುಲೆ ಅವರಿಗೆ ಶಿಕ್ಷಣವನ್ನು ಕಲೀಲಿಕ್ಕೆ ಯಾರು ಸಪೋರ್ಟ್ ಮಾಡ್ತಾರೆ ಅಂದರೆ ಅವರ ಪತಿ ಜ್ಯೋತಿಬಾ ಫುಲೆ ಅವರು ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಹಾಯವನ್ನು ಸಪೋರ್ಟನ್ನು ಮಾಡಿದಾಗ ಅವಳು ಉತ್ತಮ ಶಿಕ್ಷಕಿಯಾಗಿ ಏನಾಗ್ತಾರೆ ಹೊರಹೊಮ್ಮುತ್ತಾರೆ. ಅದೇ 17ನೇ ವಯಸ್ಸಿನಲ್ಲಿ ಏನಾಗ್ತಾರೆ ಅಂದರೆ ಶಿಕ್ಷಕ ವೃತ್ತಿಯ ಒಂದು ತರಬೇತಿಯನ್ನು ಪಡೆದುಕೊಂಡು ಉತ್ತಮ ಶಿಕ್ಷಕಿ ಯಾರು ಹೊರಹೊಮ್ಮುತ್ತಾರೆ ಅಂದರೆ ಜ್ಯೋತಿಬಾ ಫುಲೆ ಅವರು, ಸಾರಿ ಸಾವಿತ್ರಿಬಾಯಿ ಫುಲೆ ಅವರು ಹೊರಹೊಮ್ಮತಕ್ಕಂಥದ್ದು. ನಾವು ಈಗ ಏನಂತ ಕರಿತೀವಿ ಅಂದರೆ ಇವರು ಮಹಾರಾಷ್ಟ್ರದ ಮೊದಲ ಶಿಕ್ಷಕಿ ಅಂತ ಕೂಡ ಕರಿತೀವಿ. ಯಾಕೆ ಕರಿತೀವಿ ಅಂದರೆ ಇವರು ಮಹಾರಾಷ್ಟ್ರದಲ್ಲಿ ಜನಿಸಿದರು, ಅಲ್ಲಿಯೇ ಒಂದು ಶಿಕ್ಷಣವನ್ನು ಪಡೆದುಕೊಂಡು ಅಲ್ಲಿಯೇ ಒಬ್ಬ ಶಿಕ್ಷಕಿಯಾಗಿ ಯಾರು ಹೊರಹೊಮ್ಮುತ್ತಾರೆ ಅಂದರೆ ಈ ಒಂದು ಸಾವಿತ್ರಿಬಾಯಿ ಫುಲೆ ಅವರು ಹೊರಹೊಮ್ಮುತ್ತಾರೆ. ಸೊ ಹಂಗಾಗಿ ಇವರನ್ನು ಮಹಾರಾಷ್ಟ್ರದ ಒಂದು ಮೊದಲ ಶಿಕ್ಷಕಿ ಅಂತ ಏನು ಮಾಡ್ತೀವಿ ಇವರ ಕರೀತಾ ಹೋಗ್ತೀವಿ. ಆ ಸಂದರ್ಭದಲ್ಲಿ ಹೆಣ್ಣೊಬ್ಳು ಶಿಕ್ಷಕಿ ಆಗುವುದಕ್ಕೆ ಸಮಾಜದಲ್ಲಿ ಏನು ಮಾಡ್ತಿರಲಿಲ್ಲ ಅಂದರೆ ಸಮ್ಮತವಿರುತ್ತಿರಲಿಲ್ಲ. ಹಾಗಾಗಿ ಸಾವಿತ್ರಿ ಅವರು ಏನು ಮಾಡ್ತಿದ್ರು ಅಂದರೆ ಅನೇಕ ತೊಂದರೆಗಳನ್ನು ಅನುಭವಗಳನ್ನು ಎದುರಿಸಬೇಕಾಯಿತು. ಅವರು ಶಾಲೆಗೆ ಪಾಠ ಮಾಡಲು ಹೋಗುವಾಗ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಊರಿನವ್ರು ಏನು ಮಾಡ್ತಾ ಇದ್ರು ಅಂದರೆ ಕೆಸರು ಸಗಣಿ ಇಂಥವುಗಳನ್ನು ಎರಚ್ತಾ ಇದ್ರು. ಯಾಕೆ ಎರಚ್ತಾ ಇದ್ರು ಅಂದರೆ ಅಂಥ ಸಂದರ್ಭ ಅವರು ಒಬ್ಬ ಹಾಗೆ ಒಂದು ಮಹಿಳೆಗೆ ಏನಾಗ್ತಾ ಇತ್ತಂದರೆ ಶಿಕ್ಷಣ, ಮಹಿಳೆ ಅಂದರೆ ಮನೆ ಬಿಟ್ಟು ಹೊರಗಡೆ ಬಿಡೋದು, ಒಂದು ಕೋಣೆಗೆ ಮಾತ್ರ ಸೀಮಿತ ಅಂತ ಏನು ಮಾಡ್ತಾಯಿದ್ರು ಆಗಿನ ಸಂದರ್ಭದಲ್ಲಿ ಇತ್ತು. ಅಂಥ ಸಂದರ್ಭದಲ್ಲಿ ಇವರು ಶಿಕ್ಷಣವನ್ನು ಕಲಿತು ಪಾಠವನ್ನು ಬೋಧನೆಯನ್ನು ಮಾಡಲಿಕ್ಕೆ ಇವರು ಹೋಗ್ತಾ ಇದ್ರಂಥ ಸಂದರ್ಭದಲ್ಲಿ ಅವರಿಗೆ ಇದು ಹೆಣ್ಣು ಈ ಥರ ಈ ಹೆಣ್ಣು ಈ ಒಂದು ವೃತ್ತಿಗೆ ಅರ್ಹಳಲ್ಲ ಅಂತ ಏನು ಮಾಡ್ತಾಯಿದ್ರು ಅಂದರೆ ತಿರಸ್ಕಾರ ಮಾಡ್ತಾಯಿದ್ರು. ಅವಳಿಗೆ ಏನು ಮಾಡ್ತಾಯಿದ್ರು, ಕೆಸರನ್ನು ಎರಚ್ತಾ ಇದ್ರು, ಸಗಣಿಯನ್ನು ಎರಚ್ತಾ ಇದ್ರು. ಆದರೂ ಕೂಡ ಸಾವಿತ್ರಿ ಅವ್ರು ಏನು ಮಾಡ್ತಾಯಿದ್ರು ಅಂದರೆ ತಮ್ಮ ಬ್ಯಾಗಲ್ಲಿ ಒಂದು ಸೀರೆಯನ್ನು ಇಟ್ಕೊಂಡು ಹೋಗ್ತಿದ್ರು. ಅಲ್ಲೇ ಹೋದ್ಮೇಲೆ ಚೇಂಜ್ ಮಾಡ್ಕೊಂಡು ರಿಟರ್ನ್ ರೆಗ್ಯುಲರ್ ಆಗಿ ತಮ್ಮ ಒಂದು ವೃತ್ತಿಯನ್ನು ನಡೆಸ್ತಾ ಇದ್ರು. ಯಾರು ಮಾಡ್ತಾಯಿದ್ರು ಅಂದರೆ ಸಾವಿತ್ರಿಬಾಯಿ ಫುಲೆಯವರು ಮಾಡ್ತಾಯಿದ್ರು. ಆ ಬಾಲ್ಯ ವಿವಾಹ, ಸತಿ ಸಹಗಮನ ಆದಂಥ ಪದ್ಧತಿಗಳು ವಿರುದ್ಧ ಏನು ಮಾಡ್ತಾರೆ ಅಂದರೆ ಸಾವಿತ್ರಿಬಾಯಿ ಫುಲೆಯವರು ಆ ಮುಂದಿನ ಕಾಲದಲ್ಲಿ ಏನು ಮಾಡ್ತಾರೆ, ತಮ್ಮ ಒಂದು ಧ್ವನಿಯನ್ನು ಎತ್ತಾ ಹೋಗ್ತಾರೆ. ಅಂದರೆ ಜ್ಯೋತಿಬಾ ಫುಲೆ ಅವರು ಜಾತಿ ವಿವಾಹ ಪದ್ಧತಿಗಳ ವಿರುದ್ಧ ಅವರು ಕೂಡ ಹೋರಾಟವನ್ನು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಕೂಡ ಏನು ಮಾಡ್ತಾರೆ, ಜ್ಯೋತಿಬಾ ಫುಲೆ ಅವರಿಗೆ ಸಹಾಯವನ್ನು ಕೂಡ ಸಪೋರ್ಟನ್ನು ಕೂಡ ಮಾಡ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಮಹಿಳೆಯರಿಗೆ ಪ್ರತ್ಯೇಕ ಒಂದು ಶಾಲೆಯನ್ನು ಕೂಡ ಸಾವಿತ್ರಿಬಾಯಿ ಫುಲೆ ಅವರು ಆರಂಭ ಮಾಡ್ತಾರೆ. ಅಬಲಾಶ್ರಮಗಳನ್ನು ಕೂಡ ತೆರೀತಾರೆ. ಇಂಥ ಎಲ್ಲ ಕೆಲಸಗಳನ್ನು ಯಾರು ಮಾಡ್ತಾರೆ ಅಂದರೆ ಸಾವಿತ್ರಿಬಾಯಿ ಫುಲೆ ಅವರು ಮಾಡ್ತಾರೆ. ಇಂಥ ಒಂದು ಸಹಾಯವನ್ನು ಮೆಚ್ಚಿದಂಥ ಒಂದು ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತಂದರೆ ಈ ಸಾವಿತ್ರಿಬಾಯಿ ಫುಲೆ ಅವರಿಗೆ ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಅಂತ ಏನು ಮಾಡ್ತಾರೆ, ಆಗಿನ ಸಂದರ್ಭದ ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ, ಇವರಿಗೆ ಒಂದು ಅವಾರ್ಡನ್ನು ಕೊಡ್ತೈತಿ. ಅಂದರೆ ಯಾವ ಅವಾರ್ಡ್ ಅಂದರೆ ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಅಂತ ಏನು ಮಾಡ್ತಾರೆ, ಅವಾರ್ಡನ್ನು ಕೊಡ್ತಾ ಹೋಗ್ತಾರೆ. ಸೊ ಅದೇ ಸಂದರ್ಭದ ಇವರು ಸತ್ಯಶೋಧಕ ಸಮಾಜದ ಅಧ್ಯಕ್ಷರಾಗ್ತಾರೆ. ಹಿಂದೂ ಧಾರ್ಮಿಕ ವಿವಾಹಗಳನ್ನು ಪೂಜೆಗಳನ್ನ ನೆರವೇರಿಸಿದವರು ಯಾರಾಗ್ತಾರೆ ಅಂದರೆ ಈ ಸಾವಿತ್ರಿಬಾಯಿ ಫುಲೆಯವರು ಆಗ್ತಾರೆ. ಅದೇ ಸಂದರ್ಭದಲ್ಲಿ ಇವರು ಮಹಿಳೆಗೆ ಅತಿ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಮಹಿಳೆಯರು ಕೂಡ ಒಂದು ಕೋಣೆಗೆ ಸೀಮಿತ ಅಲ್ಲ, ಅವರು ಕೂಡ ಹೊರಗಡೆ ಬರಬೇಕು, ಉತ್ತಮ ಶಿಕ್ಷಣವನ್ನು ಪಡಿಬೇಕು ಅಂತ ಏನು ಮಾಡ್ತಾರೆ ಸಾವಿತ್ರಿಬಾಯಿ ಫುಲೆಯವರು ತಮ್ಮ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಯಾರು ಕೊಡ್ತಾ ಬರ್ತಾರೆ ಅಂದರೆ ಸಾವಿತ್ರಿಬಾಯಿ ಫುಲೆಯವರು ಕೊಡ್ತಾರೆ. ಅಂದರೆ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಹಲವಾರು ಕಷ್ಟಗಳನ್ನು, ತೊಂದರೆಗಳನ್ನು ಎದುರಿಸಿ ಅವರಿಗೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಾರೆ. ಉತ್ತಮವಾಗಿರ್ತಕ್ಕಂಥ ಶಾಲೆಗಳನ್ನು ಆರಂಭ ಮಾಡ್ತಾರೆ. ಅವರಿಗೆ ಒಳ್ಳೊಳ್ಳೆ ಎಜುಕೇಷನ್ಸನ್ನು ಕೊಡ್ತಾ ಬರ್ತಾರೆ. ಯಾರು ಕೊಡ್ತಾ ಬರ್ತಾರೆ ಅಂದರೆ ಸಾವಿತ್ರಿಬಾಯಿ ಫುಲೆ ಅವರು ಕೊಡ್ತಾ ಬರ್ತಾರೆ. ಅದಾದ ನಂತರ ಅವರು ಅಂಥ ಎಲ್ಲರಿಗೂ ಸಹಾಯ ಮಾಡ್ತಿರುವಂಥ ಸಂದರ್ಭದಲ್ಲಿ ಪ್ಲೇಗ್ ಪೀಡಿತರಿಗೂ ಕೂಡ ಏನು ಮಾಡ್ತಾಯಿದ್ರು ಅಂದರೆ ಅಲ್ಲಿ ಕೆಲಸವನ್ನು ಮಾಡ್ತಿರ್ಬೇಕಾದ್ರೆ ಸಂದರ್ಭ, it means ಅವರಿಗೆ ಸಹಾಯವನ್ನು ಮಾಡ್ತಿರ್ಬೇಕಾದ ಸಂದರ್ಭದಲ್ಲಿ ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಇಂತಿಷ್ಟು ಹೆಲ್ಪಿಂಗ್ ನೇಚರ್ ಇದ್ದಿದ್ದರಿಂದ ಅವರಿಗೆ ಸಹಾಯವನ್ನು ಮಾಡಬೇಕಾದ್ರೆ ಅವ್ರಿಗಿರ್ತಕ್ಕಂಥ ಪ್ಲೇಗ್ ರೋಗ ಯಾರಿಗೆ ಹರಡ್ತಾ ಬರುತ್ತಂದರೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಹರಡಿದಂಥ ಸಂದರ್ಭದಲ್ಲಿ ಅವರು 1897 ಮಾರ್ಚ್ 10ರಂದು ಏನು ಮಾಡ್ತಾರೆ, ಆ ಒಂದು ಕ್ಯಾನ್ಸರ್ ಪೀಡಿತ, ಪ್ಲೇಗ್ ಪೀಡಿತರ ಒಂದು ರೋಗ ಸೋಂಕು ತಗುಲಿ ಏನು ಮಾಡ್ತಾರೆ, ಸಾವಿತ್ರಿಬಾಯಿ ಫುಲೆ ಅವರು ಮರಣವನ್ನು ಹೊಂದ್ತಾರೆ. ಸೊ ಈ ಇಷ್ಟೆಲ್ಲ ವಿಶೇಷ ಮಾಹಿತಿಯನ್ನು ಯಾಕೆ ಇವತ್ತಿನ ಕ್ಲಾಸಲ್ಲಿ ನಿಮಗೆ ತಿಳಿಸ್ತಾ ಬರ್ತಿದ್ದೀನಿ ಅಂದರೆ, ಇವತ್ತು ಜನವರಿ 3 ರಾಷ್ಟ್ರೀಯ ಶಿಕ್ಷಕಿಯರ ದಿನ ಆಗಿರೋದ್ರಿಂದ ನಾವು ಶಿಕ್ಷಕರ ದಿನನ ಎಲ್ಲರೂ ಆಚರಣೆ ಮಾಡ್ತಾರೆ. ಬಟ್ ಸಾವಿತ್ರಿಬಾಯಿ ಫುಲೆಯವರ ಶಿಕ್ಷಕಿಯ ದಿನವನ್ನು ಸ್ವಲ್ಪ ರೇರ್ ಆಚರಣೆ ಮಾಡೋದು. ಸೊ ಇದನ್ನು ಎಲ್ಲರೂ ಉತ್ತಮ ರೀತಿಯಲ್ಲಿ ಆಚರಣೆ ಮಾಡಿ ಇಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಂಗತಿಗಳನ್ನು ಎಲ್ಲರಿಗೂ ತಿಳಿಸ್ಬೇಕಂತ ಇವತ್ತಿನ ತರಗತಿಯನ್ನು ನಾನು ಮಾಡಿರ್ತೀನಿ. ಸೊ ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟನ್ನು ಕೂಡ ತಿಳಿಸಿ. ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಅದಕ್ಕೇನಾದರೂ ನಿಮ್ಮ ಮಾಹಿತಿಯನ್ನು ನನಗೂ ಹೆಚ್ಚಿನ ರೀತಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ. ಶುಭವಾಗಲಿ.